ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಎರಡು ಚಾನಲ್ ಇದೆ. ಒಂದು ಲತಾ ಟೈಲರಿಂಗ್ ಟ್ಯುಟೋರಿಯಲ್ ಮತ್ತು ಲತಾ ಆನ್ಲೈನ್ ಕ್ಲಾಸಸ್ ಅಂದ್ಬಿಟ್ಟು. ನಾನು ಎರಡರಲ್ಲೂ ಕೂಡ ಟೈಲರಿಂಗ್ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೆ. ಎರಡರಲ್ಲೂ ಕೂಡ ಟೈಲರಿಂಗ್ ವಿಡಿಯೋ ಅಪ್ಲೋಡ್ ಮಾಡೋದು ತುಂಬಾ ಕಷ್ಟ ಆಗ್ತೈತೆ. ಮತ್ತು ಹಂಗಾಗಿ ನಾನೇನು ಮಾಡ್ತಾ ಇದ್ದೀನಿ, ಇನ್ಮೇಲೆ ಬರೀ ಈ ಏನು ಚಾನಲ್ ಇದೆ, ಲತಾ ಆನ್ಲೈನ್ ಕ್ಲಾಸಸ್ ಅಂತ ಏನಿದೆ, ಇದು ಬರೀ ಕುಚ್ಚು ಕಲಿಯೋದಕ್ಕೆ ನಾನು ಇವತ್ತಿಂದ ಬೇಸಿಕ್, ನೀವು ಬೇಸಿಕ್ಕು ದುಡ್ಡು ಕೊಟ್ಟೆ ಕಲಿಬೇಕು ಅಂತ ಏನಿಲ್ಲ. ಬೇಸಿಕ್ಕಲ್ಲಿ ನೀವು ದಾರ ಸುತ್ತೋದ್ರಿಂದ ಹಿಡ್ದು ದಾರ ಯಾವ ರೀತಿ ಸುತ್ಕೊಬೇಕು, ಆರೆಳೆ ದಾರ ಆಗಿರ್ಬೋದು, ಏಳೆಳೆ ದಾರ, ಎಂಟೆಳೆ ದಾರ, ಇಷ್ಟನ್ನು ಕೂಡ ನಾವು ಕುಚ್ಚು ಕಟ್ಟೋದಕ್ಕೆ ಯೂಸ್ ಮಾಡ್ತೀವಿ. ಕೆಲವೊಂದು ಡಿಸೈನ್ಗೆ ಆರೆಳೆ ಬೇಕಾಗುತ್ತೆ, ಕೆಲವೊಂದು ಡಿಸೈನ್ಗೆ ಏಳೆಳೆ ಇದ್ರೆ ಸಾಕು, ಕೆಲವಕ್ಕೆ ಎಂಟೆಳೆ ಬೇಕಾಗುತ್ತೆ. ಅಂದರೆ ಕೆಲವೊಂದು ಡಿಸೈನ್ಗಳು ಕೇಳುತ್ತೆ ಎಂಟೆಳೆ, ಏಳೆಳೆ, ಆರೆಳೆ. ಅಷ್ಟು ಅದಕ್ಕೂ ಜಾಸ್ತಿ ಎಳೆ ಆದರೆ ಡಿಸೈನು ಚೆನ್ನಾಗಿರಲ್ಲ, ನೋಡೋಕ್ಕೂ ಚೆನ್ನಾಗಿರಲ್ಲ. ಹಂಗಾಗಿ ಮತ್ತು ಎಳೆ ಕ್ರೋಶಾ ನೀಡಲ್ಸಲ್ಲಿ ಎಳೆ ಎಳ್ಕೊಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ನಾನು ಇವತ್ತಿಂದ ಅಂದರೆ ಈ ವಿಡಿಯೋ ಆದಮೇಲೆ ನೆಕ್ಸ್ಟು ವಾರಕ್ಕೆ 3 ವಿಡಿಯೋ ಬರುತ್ತೆ ಫ್ರೆಂಡ್ಸ್. ಅಷ್ಟೇನೇ ಮಾಡೋಕ್ಕಾಗೋದು. ವಾರಕ್ಕೆ 3 ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಈ ಚಾನಲ್ನಲ್ಲಿ. ಅದು ಬರೀ ಕುಚ್ಚಿಂದಿರುತ್ತೆ, ಸ್ಟಾರ್ಟಿಂಗ್ ಇರುತ್ತೆ. ಅಂದರೆ ನೀವು ದಾರ ಸುತ್ತೋದ್ರಿಂದ ಹಿಡಿದು ಯಾವ ಕ್ರೋಶಾ ನೀಡಲ್ಸನ್ನು ತಗೊಬೇಕು ಮತ್ತು ಯಾವ್ಯಾವ ಬೀಡ್ಸನ್ನು ನಾವು ಉಪಯೋಗಿಸ್ತೀವಿ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಟು ನಾನು ಕೆಲವೊಂದು ಡಿಸೈನ್ಗೆ ಯಾವ್ಯಾವ ಬೀಡ್ಸನ್ನು ಯೂಸ್ ಮಾಡ್ಬೋದು ಆಲ್ಟರ್ನೇಟಿವ್ ಆಗಿ ಅನ್ನೋದನ್ನು ಕೂಡ ಹೇಳ್ಕೊಟ್ಟು ನೆಕ್ಸ್ಟು ನಾನು ಸಿಂಪಲ್ ಡಿಸೈನನ್ನು ಹೇಳ್ಕೊಡ್ತೀನಿ. ಸಿಂಪಲ್ ಅಂದರೆ ಈಗ ಬೇಸಿಕಲ್ಲಿ ಕೆಲವರು ಕಲ್ತ್ಬಿಟ್ಟಿರ್ತಾರೆ, ಕೆಲವರು ಕಲಿಯೋರು ಇರ್ತಾರೆ, ಈಗ ಹೊಸ್ದಾಗಿ ನೋಡಿ ಕಲಿಯೋರು ಇರ್ತಾರೆ. ಅಂಥವ್ರಿಗೆ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೆ ನಾನು ಬೇಸಿಕ್ ಅಂದರೆ ಸಿಂಗಲ್ not ಹಾಕೋದಾಗಿರ್ಬೋದು, ಡಬಲ್ ಕ್ರೋಶ ಮಾಡೋದಾಗಿರ್ಬೋದು, ಅಥವಾ ತ್ರಿಬಲ್ ಕ್ರೋಶ ಮಾಡೋದಾಗಿರ್ಬೋದು, ಕಂಬ ಯಾವ ರೀತಿ ಹಾಕ್ಕೊಬೇಕು, ಎಷ್ಟೆಷ್ಟು ಕಂಬಗಳು ಬೇಕು, ಮತ್ತು ಬ್ಲಾಕ್ಗಳು ನಾವೇನು ಮಾಡ್ಕೊತೀವಿ ಒಂದು ಡಿಸೈನಿಂದ ಇನ್ನೊಂದು ಡಿಸೈನ್ಗೆ ಅದೆಷ್ಟು ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾ ನಾನು ಏನು ಗೊತ್ತೋ ನನಗೆ ಗೊತ್ತೋ ಅದನ್ನು ನಾನು ಹೇಳ್ಕೊಡ್ತೀನಿ. ಬೇರೆಯವರು ಏನು ಹೇಳ್ಕೊಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರವ್ರು ಏನು ಕಲ್ತಿರ್ತಾರೋ ಅದು ಅವ್ರವ್ರಿಗೆ. ಇದು ನಾನೇನು ಕಲ್ತಿದ್ದೀನೋ ಅದನ್ನು ಮಾತ್ರ ನಾನು ಹೇಳ್ಕೊಡ್ತೀನಿ. ಬೇರೆಯವ್ರಿಗೆಲ್ಲ ನಾವು ಕಂಪೇರ್ ಮಾಡೋಕ್ಕೂ ಹೋಗ್ಬಾರ್ದು, ಅವ್ರ ಬಗ್ಗೆ ನಾವು ಮಾತಾಡೋಕ್ಕೂ ಹೋಗ್ಬಾರ್ದು. ಅದು ನಾನು ಪಾಲಿಸಿ ನನಗೇನು ಗೊತ್ತೋ ಅದನ್ನು ನಾನು ನನಗೆ ಗೊತ್ತಿರೋ ಅಂತಹ ಐಡಿಯಾಸನ್ನು ನಾನು ನಿಮಗೆ ಹೇಳ್ಕೊಡೋದಕ್ಕೆ ಪ್ರಯತ್ನ ಅಂತೂ ಮಾಡ್ತೀನಿ. ನೀವೊಂದು ಒಂದು ಒಂದು ಲಿಮಿಟ್ ಅಂತ ಹೋದಾಗ ಆಮೇಲೆ ನಿಮಗೆ ಅನ್ನಿಸ್ತಾ ಇರುತ್ತೆ, ಇದನ್ನ ಇನ್ನೊಂದು ಸ್ವಲ್ಪ ಚೇಂಜ್ ಮಾಡಿ ಇನ್ನೊಂದು ಡಿಸೈನ್ ಮಾಡ್ಬೋದು ಅಂತ. ಅದು ನಿಮಗೆ ಹೋಗುತ್ತೆ. ಯಾವ ರೀತಿ ಗೊತ್ತಾಗುತ್ತೆ ಡಿಸೈನ್ ಮಾಡೋದು ಅಂತಂದರೆ, ಒಂದು ಬೇಸಿಕ್ ಕಲ್ತ್ವಿ ಅಂತ ಅಂದರೆ ಅಕಸ್ಮಾತ್ ನೀವು ಬೇರೆ ಚಾನಲ್ನವ್ರನ್ನ ನೋಡ್ಬೋದು ಅಥವಾ ನೋಡ್ಬಿಟ್ಟು ಇಮೇಜಸನ್ನು ತಗೊಂಡು ಗೂಗಲ್ ಸರ್ಚ್ ಮಾಡ್ಬೋದು, ಡಿಸೈನ್ಗಳು ಸಿಗತ್ತೆ.
ಅದು ನೋಡ್ತಿದ್ದಂಗೆನೇ ಕೌಂಟ್ ಮಾಡ್ಕೊಳ್ಳಿ, ಏನು ಇಮೇಜಸ್ ಇರುತ್ತೆ ಅಲ್ಲಿ ಬ್ಲಾಕ್ಗಳು ಇರ್ತದೆ, ಅದನ್ನ ಕೌಂಟ್ ಮಾಡ್ಕೊತಿದ್ದಂಗೆ ನಿಮಗೆ ಸಿಕ್ಬಿಡುತ್ತೆ. ಅದು ಫುಲ್ಲು ವಿಡಿಯೋ ನೋಡಲೇಬೇಕು ಅಂತ ಏನಿಲ್ಲ, ಒಂದ್ಸಲ ಝೂಮ್ ಮಾಡಿ ನೋಡಿದ್ರೆ ಸಾಕಾಗುತ್ತೆ, ಎಲ್ಲಿ ಎಷ್ಟು ಮನೆಗಳು ಬಂದಿದ್ದಾವೆ, ಎಲ್ಲಿ ಎಷ್ಟು ಅಂತ ಎಲ್ಲ ಗೊತ್ತಾಗ್ಬಿಡುತ್ತೆ. ಹಂಗಾಗಿ ಒಂದು ಇದ್ರವರೆಗೂ ನೀವು ಕಲೀಲೇಬೇಕು ಬೇಸಿಕ್ಕನ್ನು. ಆಮೇಲೆ ನಿಮಗೆ ಅರ್ಥ ಆಗುತ್ತೆ. ಒಂದು 50 ಡಿಸೈನ್ ಕಲ್ತ್ರಿ ನೀವು ಅಂತಂದರೆ ಆಮೇಲೆ ನೀವು ಎಷ್ಟು ಸಾವಿರಾರು ಡಿಸೈನ್ಗಳನ್ನು ನೀವೇ ಮಾಡ್ಬೋದು. ಅದು ನಾನು ಇನ್ನೊಂದು ಏನಪ್ಪ ಅಂದರೆ ಒಂದು ಹಾಕೋಣ ಅಂದ್ಕೊಂಡು ಮಾಡಿರ್ತೀನಿ, ಅದೋಗಿ ಇನ್ನೊಂದು ಡಿಸೈನ್ ಆಗಿ ಹಿಂಗೆ ಆಗ್ಬಿಟ್ಟು ಆಗ್ಬಿಟ್ಟು ನನ್ನ ಹತ್ರ ಇಷ್ಟು ಈಗ ಅದನ್ನೇ ನಾನು ಅನ್ನೋದು. ಕೆಲವೊಂದ್ಸಲ ನಾನೇ ಹಾಕಿರ್ತೀನಿ, ನಾನೇ ಮರ್ತ್ಬಿಟ್ಟಿರ್ತೀನಿ ಆ ಡಿಸೈನ್, ಹಂಗಾಗ್ಬಿಟ್ಟಿರುತ್ತೆ. ಆದರೆ ನೋಡೋಕ್ಕಂತೂ ಚೆನ್ನಾಗಿರುತ್ತೆ. ನನಗೇನಂದರೆ ಹಾಕ್ಕೊಟ್ಮೇಲೆ ನೀಟಾಗಿ ಹಾಕ್ಕೊಡ್ಬೇಕು, ಅದು ನನ್ನ ಪಾಲಿಸಿ. ಹಂಗಾಗಿ ನಾನು ಸುಮಾರು ಸೀರೆ ಕುಚ್ಚು ಕಟ್ಟಿದ್ದೀನಿ. ಈಗ ಕಣ್ಣದು ಪ್ರಾಬ್ಲಮ್ ಆದಮೇಲೆ ನಾನು ಕುಚ್ಚು ಕಟ್ಟೋದನ್ನು ಬಿಟ್ಟಿದ್ದೆ. ಈಗ ಮತ್ತೆ ತುಂಬ ಜನ ಏನು ಮಾಡ್ತಾರೆ, ತಂದು ಕೊಡ್ತಾರೆ. ಈಗ ಮತ್ತೇನೆ ಕುಚ್ಚು ಕಟ್ತಾ ಇದ್ದೀನಿ. ಅದು ತುಂಬ ಅಲ್ಲ, ಮೊದಲು ಕಟ್ತಿದ್ನಲ್ಲ ಅಷ್ಟೊಂದಿಲ್ಲ. ಮಿನಿಮಮ್ ತಿಂಗ್ಳಿಗೊಂದು 10 ಸೀರೆ ಇಷ್ಟು ಕಟ್ಬೋದು ಅಷ್ಟೇನೆ. ಅಂದರೆ ಬ್ಲೌಸ್ ಹೊಲ್ಕೊಂಡು ಅದನ್ನು ಮಾಡ್ಕೊತೀನಿ ಟೈಮಲ್ಲಿ. ನಿಮಗೂ ಕೂಡ ಅದನ್ನು ಹೇಳ್ಕೊಡ್ತೀನಿ, ಏನು ಬೇಸಿಕ್ ಇದೆ ಅದನ್ನ ಹೇಳ್ಕೊಡ್ತೀನಿ. ಬೇಸಿಕ್ ಎಲ್ಲ ಕಲಿತು ಇವರೆಲ್ಲ ಕಲ್ತರು ಅಂತ ಅಂದಾಗ ನಾನು ಬ್ರೈಡಲ್ಲನ್ನು ಸ್ಟಾರ್ಟ್ ಮಾಡ್ಕೊತೀನಿ. ಅಂದರೆ ಸಿಂಪಲ್ ಸಿಂಪಲ್ಲಾಗಿ ಈಗೆಲ್ಲ ಒಂದು ಸ್ಟೆಪ್ಪು ಎರಡು ಸ್ಟೆಪ್ ಇರುತ್ತೆ, ಆಮೇಲೆ 3 ಸ್ಟೆಪ್ಪು 4 ಸ್ಟೆಪ್ಪು 5 ಸ್ಟೆಪ್ಪು ಇಷ್ಟಿಷ್ಟಿರುತ್ತೆ ಒಂದೊಂದು ಡಿಸೈನು, ಇಷ್ಟಿರುತ್ತೆ ಫ್ರೆಂಡ್ಸ್ ಒಂದೊಂದು ಡಿಸೈನು. ಅಷ್ಟು ಕೂಡ ನೀವು ಹಾಕ್ಬೋದು. ಅಂದರೆ ಇಷ್ಟು ಅಂದರೆ ಇಷ್ಟ ಆಗಲ್ಲ, ಇಷ್ಟ ಆಗಲ್ಲ ಕೂಡ ನಾವು ಹಾಕ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ಹೇಳ್ಕೊಡ್ತೀನಿ ಫ್ರೆಂಡ್ಸ್, ನನಗೆ ಹೆಂಗೆ ಗೊತ್ತೋ ಅದನ್ನೆಲ್ಲ ನಾನು ಹೇಳ್ಕೊಡ್ತೀನಿ. ಟೈಮ್ ಮತ್ತು ಕುಚ್ಚಿಂದು ನಾವು ತುಂಬ ಟೈಮ್ ತಗೊಳುತ್ತೆ. ನಾವು ಒಂದು ಸ್ಟೆಪ್ ಒಂದಿಷ್ಟಾದರೂ ಹಾಕ್ಕೊಡೋದಾದರೂ ಹೇಳ್ಕೊಡ್ಬೇಕು. ಒಂದು ಸ್ಟೆಪ್ಪು ಎರಡು ಸ್ಟೆಪ್ಪು ನಾವು ಮಧ್ಯದಲ್ಲಿ ಏನಾದರೂ ಸ್ಕಿಪ್ ಮಾಡಿ ಮಾಡಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗಿರಲ್ಲ ಅದು ಎಳ್ಕೊಳೋದು ಯಾವ ರೀತಿ ಅಂತ. ಹಂಗಾಗಿ ಬ್ರೈಡಲೆಲ್ಲ ತುಂಬ ಟೈಮ್ ತಗೊಳುತ್ತೆ. ಬೇಸಿಕ್ ಎಲ್ಲ ಒಂದು 20 ನಿಮಿಷ, 15 ನಿಮಿಷ, 20 ನಿಮಿಷ ಇಷ್ಟಾದರೂ ಬೇಕೇ ಬೇಕು. ದಯವಿಟ್ಟು ಕೋಪ್ರೇಟ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಮೇಯ್ನ್ ಏನು ಸ್ಕಿಪ್ ಮಾಡಿದ್ರೆ ನಿಮ್ಗೇನು ಅರ್ಥ ಆಗಲ್ಲ, ಮಧ್ಯದಲ್ಲಿ ಏನು ಹಾಕಿದ್ದಾಳ ಅವಳು ಅಂತ. ಹಂಗಾಗಿ ಸ್ಕಿಪ್ ಮಾಡದೆ ನೋಡಿ. ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ನೋಡಿ, ಎನ್ಕರೇಜ್ ಮಾಡಿ, ಇದೇ ಥರ ಪ್ರೋತ್ಸಾಹ ಕೊಡಿ. ಬ್ಲೌಸ್ ಏನು ನೋಡ್ತಿದ್ರೋ ಅದೇ ಥರ ನೋಡಿ. ಬ್ಲೌಸ್ಗೆ ಏನಾದರೂ ಅಕಸ್ಮಾತ್ ನೀವು ಬ್ಲೌಸ್ದು ಬರ್ತಾ ಇಲ್ಲ ಅಂದರೆ ನಂದು ಇನ್ನೊಂದು ಚಾನಲ್ ಇದೆಯಲ್ಲ, ಲತಾ ಟೈಲರಿಂಗ್ ಟ್ಯುಟೋರಿಯಲ್ ಅಂತ, ಅದರ ಲಿಂಕನ್ನು ನಾನು ಬೇಕಾದರೆ ಕೊಡ್ತೀನಿ, ಅಲ್ಲಿಗೆ ನೀವು ಬರ್ಬೋದು. ಅಲ್ಲಿ ಫುಲ್ಲು ಬ್ಲೌಸ್ದು ಡಿಸೈನ್, ಬ್ಲೌಸ್ದು ಬ್ಲೌಸ್ ಕಟ್ಟಿಂಗು, ಸ್ಟಿಚಿಂಗು ಅದೆಲ್ಲ ಇರುತ್ತೆ, ಟಿಪ್ಸ್ಗಳಿರುತ್ತೆ ಬ್ಲೌಸ್ ಬಗ್ಗೆ, ಅದೆಲ್ಲ ನೀವು ಅಲ್ಲಿ ನೋಡ್ಕೊಬೋದು ಅಷ್ಟೇ ನಾನು ಹೇಳೋದು. Thank you friends. ಬರುತ್ತೆ ವಿಡಿಯೋ ಬೇಸಿಕ್ಕಿಂದ ಕುಚ್ಚು ಕ್ಲಾಸು ಇನ್ಮೇಲೆ. ಕ್ರೋಶಾ ಕುಚ್ಚಾಗಿರ್ಬೋದು, ಬೇಬಿ ಕುಚ್ಚಾಗಿರ್ಬೋದು. ಬೇಬಿ ಕುಚ್ಚು ಅಂದ್ಬಿಡ್ತಾರೆ, ಅಯ್ಯೋ ಬೇಬಿ ಕುಚ್ಚು ಇವ್ರೇನು, ಬೇಬಿ ಕುಚ್ಚಲ್ಲೇ ಒಂದು 100 ಥರ ಹಾಕ್ಬೋದು. ಬೀಡ್ಸ್ಗಳನ್ನ ಬೇರೆ ಬೇರೆ ಬೀಡ್ಸ್ಗಳನ್ನ ಹಾಕಿ ತುಂಬ ಮಾಡೋದಿರುತ್ತೆ. ಇನ್ಮೇಲೆ ಇದನ್ನು ಕುಚ್ಚಿಗೆ ಮಾಡ್ಕೊತೀನಿ ಫ್ರೆಂಡ್ಸ್. ಈ ಚಾನಲ್ ಬರೀ ಕುಚ್ಚಿರುತ್ತೆ. ಇನ್ನೊಂದು ಕ್ಲಾಸ್ ಏನಿದೆ ಅದನ್ನು ನಾನು.